ಈಗ ನಾನಾಗಲೇ ಕಾರಜೋಳರ ಹತ್ರ ಮಾತಾಡ್ತಿದ್ದೆ ಸರ್, ಶಿವಾನಂದ್ ಸರ್, ಕಾರಜೋಳರ ಹತ್ರ ಮಾತಾಡ್ತಿದ್ದೆ.
ಬಹಳ ನ್ಯಾಯ.
ಸರ್ಕಾರ ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಲಾಬಿಗೆ ಮಣಿದು ಬಿಟ್ಟಿದೆ, ಇವರೊಂದು ಮೀಟಿಂಗ್ ಕರೀತಾರೆ ಅಂದರೆ ಅವ್ರು ಬರಲ್ಲ ಅಂತ ಹೇಳಿದ್ರೆ ಇದು ವೀಕ್ ಸರ್ಕಾರ, ನಾನು ಇಷ್ಟಿಲ್ಲೇ ನೋಡಿರಲಿಲ್ಲ, ಇಷ್ಟೊಂದು ದುರ್ಬಲವಾಗಿರೋದು, ಈ ಥರ ನಡೆದಿದೆ, ಇಲ್ಲಿ ಬೆಂಕಿ ಹಚ್ಚಿದ್ದಾರೆ, ಇದಾಗಬಾರ್ದಾಗಿತ್ತು ಅಂತ ಅವ್ರು ಹೇಳಿದ್ದು ಕಾರಜೋಳರು.
ಕಾರಜೋಳ ಅವ್ರ ಜೊತೆನೂ ನಾನು ಮಾತಾಡೀನಿ.
<laughs> ಹಾಂ
ಇವತ್ತು ನೀವು ಅವ್ರಿಗೆ ಕೇಳಿಬೇಕಾದ್ರೆ ಮುಗ್ಸಿ ಸರ್ ಅಂತ ಇದನ್ನ ನಾನೇ ಹೇಳಿದೀನಿ, ಇಲ್ಲಿ ಕೇಳಿ ಅವ್ರಿಗೆ.
ಹಾಂ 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 ಹ್ಞೂ
ಬಟ್ ಇನ್ನೇನು ದುರ್ದೈವ, ನಾನು ಈ ರೀತಿ ಆವೇಶಕ್ಕೆ ಹೋಗ್ಬಾರ್ದು.
ಹ್ಞೂ ಹ್ಞೂ ಏನು ಮಾಡ್ಬೋದು ಸರ್ ಈಗ ನೆಕ್ಸ್ಟ್ ಏನು ಸರ್, ಇದಕ್ಕೆ ಏನು ಪರಿಹಾರ ಸಮಸ್ಯೆ?
ಏನಿಲ್ಲ ಪರಿಹಾರ ನೋಡಿ, ಈ ರೈತರಿಗೆ ಏನ್ ಹಾನಿಯಾಗಿದೆ ಟ್ರ್ಯಾಕ್ಟರ್ ಸುಟ್ಕೊಂಡವ್ರಿಗೆ ಮತ್ತು ಕಬ್ಬು ಸುಟ್ಕೊಂಡವ್ರಿಗೆ, ಅವ್ರಿಗೆ ಏನಾದ್ರೂ ಪರಿಹಾರ ಕೊಂಡ್ಕೊಳ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ಆದ್ರೆ ಸಂಪೂರ್ಣ ಮಾಡ್ತದಂತ ನಾನು ಹೇಳೋದಿಲ್ಲ. ನಮ್ ಶಕ್ತಿಗೆ ಅಷ್ಟು ಸರ್ಕಾರ ಅಂತೂ ಕಷ್ಟ ಕೊಡೋದು.
ಹ್ಞೂ ಹ್ಞೂ ಹ್ಞೂ
ನಮ್ ನಿಜಲಿಂಗಪ್ಪ ಸಂಸ್ಥೆಯಿಂದ ಏನಾದ್ರೂ ಕೊಡ್ಲಿಕ್ಕೆ ಸಾಧ್ಯ ಇದ್ರೆ ನಾನು ಸರ್ಕಾರ CM ಕಡೆಯಿಂದ ಅನುಮತಿ ತಗೊಂಡು ಅವ್ರಿಗೆ ಸಹಾಯ ಮಾಡೋ ಪ್ರಯತ್ನ ಮಾಡ್ತೀನಿ.
ಹ್ಞೂ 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 ಹ್ಞೂ
ಆದ್ರೆ ಯಾವುದೇ ರೈತರು ತಮ್ಮ ಸಿಟ್ಟನ್ನ ಈ ರೀತಿ ವ್ಯಕ್ತಪಡಿಸೋದು ಖಂಡಿತ ಸರಿಯಲ್ಲ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಹ್ಞೂ ಹ್ಞೂ ಸರಿ ಸರ್, ಆಯಿತು.
ಅವರು
ಈಗ ಬೆಂಕಿ ಬಹುಶಃ ಆರಿರಬೇಕು ಅಂತ ನಾವು ಭಾವಿಸೋಣ. ಈ ಹೋರಾಟಕ್ಕೆ ಏನು ಸರ್ ಪರಿಹಾರ? ಈಗ ಮಾತುಕತೆ ಮಾಡ್ತೀರಾ ನೀವು? ಒಂದು ಫುಲ್ ಸ್ಟಾಪ್ ಬೇಕಲ್ವ ಸರ್ ಇದಕ್ಕೆ?
ಸರ್ 13ನಲ್ಲಿ 7 ಕಾರ್ಖಾನೆಗಳು ಕಬ್ಬು ನುರಿಸ್ತಾ ಇದಾವ ಅಲ್ಲೇ, ಅದೇ ಜಿಲ್ಲೆಯಲ್ಲಿ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಈ 4 ಕಾರ್ಖಾನೆ ಸಲುವಾಗಿ ಇಷ್ಟಾಕ ತೀವ್ರವಾದಂತ ಪ್ರತಿಭಟನೆ.
ಹಾಂ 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 ಹ್ಞೂ ಹ್ಞೂ
ನಾನು ಕಷ್ಟ ಅನಿಸುತ್ತೆ, ಇದು ಸ್ವಲ್ಪ ಆವೇಶದಲ್ಲಿ ಈ ನಿರ್ಧಾರ ಮಾಡಿದಾರಂತ ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ದಯಮಾಡಿ ನಾನು ಅವರಲ್ಲಿ ವಿನಂತಿ ಮಾಡ್ತೀನಿ, ಇದನ್ನ ಇಲ್ಲಿಗೆ ನಿಲ್ಲಿಸಿ.
ಹ್ಞೂ ಹ್ಞೂ
ಏನಾದ್ರೂ ಅವ್ರು ಹೆಚ್ಚಿನ ಲಾಭ ಮಾಡ್ಕೊಂಡ್ರೆ ಕೊಡಿಸ್ಲಿಕ್ಕೆ ಅವಕಾಶ ಇದೆ ರಂಗರಾಜನ್ ಸಮಿತಿಯಲ್ಲಿ.
ಹ್ಞೂ ಹ್ಞೂ
ಆ ವರದಿಯಲ್ಲಿ ಇದರ ಅವಕಾಶ ಇದೆ. 70-30% ಶೇರ್ ಮಾಡ್ಬೇಕಂತಕ್ಕಂಥ ಆದೇಶ ಇದೆ.
ಓಕೆ.
ಅದು ಖಂಡಿತ ರೈತರಿಗೆ ಸಿಗ್ತದೆ 70% ಹೆಚ್ಚಿಗೆ ಲಾಭ ಮಾಡಿದ್ರೆ.
ಹ್ಞೂ ಹ್ಞೂ ಆಗಲಿ ಸರ್, ರೈತರ ಜೊತೆಯಲ್ಲಿ ಒಂದು ಮಾತುಕತೆ ನಡೀಲಿ, ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗೆ ಒಂದು ಮಾತುಕತೆ ನಡೀಲಿ, ಏನೋ ಈ ಸಮಸ್ಯೆ ಬಗೆಹರಿಯಲಿ ಸರ್.
ಇಷ್ಟೇ ನಾನು 7 ದಿವಸ ಅಲ್ಲಿ DC ಪ್ರಯತ್ನ ಮಾಡಿದ್ದಾರೆ ಸರ್. ನನಗೆ ಡೈಲಿ ಡೈಲಿ ನ್ಯೂಸ್ ಇದೆ.
ಓಕೆ.
7 ದಿವಸ ಜಿಲ್ಲಾಧಿಕಾರಿ, SP ಇಬ್ಬರು ನಿರಂತರ ಸಂಪರ್ಕದಲ್ಲಿದ್ದಾರೆ ರೈತರ ಜೊತೆ ಮತ್ತು ಕಾರ್ಖಾನೆ ಮಾಲೀಕರ ಜೊತೆ.
ಹ್ಞೂ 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 ಓಕೆ.
ಅವ್ರನ್ನ 2 ಸರ್ತಿ ಕೂಡ್ಸಿದ್ದಾರೆ.
ಹ್ಞೂ
ಪಾಪ ಅವರಾದ್ರೂ ಎಷ್ಟು ಪ್ರಯತ್ನ ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಆಗಲಿ ಸರ್, ಆಗಲಿ sir, thank you sir.
ಇದು ಕೇವಲ ಮುಧೋಳ್ ಸರ್, ಇದು ಕೇವಲ ಮುಧೋಳದಲ್ಲಿ, ಇಡೀ ರಾಜ್ಯಕ್ಕೆ ಹೋಲಿಸ್ಬೇಡಿ ಇದನ್ನ ದಯಮಾಡಿ.
ಕರೆಕ್ಟ್, ಬರೀ ಅಲ್ಲಿ ಆ ಭಾಗಕ್ಕೆ ಮಾತ್ರ ಸೀಮಿತ ಇದು ಅಂತ ಅಲ್ಲಿಗೆ.
ಅಲ್ಲೇ ಸರ್, ಅಲ್ಲೇ ಮಾತ್ರ ಇದು.
Okay okay okay.
Okay sir, thank you sir, thank you, thank you, thank you.
Thank you Shivananda Patil sir, TV5 ಜೊತೆಲಿ ಮಾತನಾಡೋದಕ್ಕಾಗಿ thank you so much. Thank you sir. ಇದ್ರ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸನ್ನು ಮುಂದುವರಿಸ್ತೀವಿ, ಏನೇನು ಮಾಹಿತಿ ಬರುತ್ತೆ ನೋಡೋಣ ಒಂದು ಬ್ರೇಕ್ ಆದಮೇಲೆ.